ದರ್ಶನ್ಗೆ ಈಗ ಮರಣದಂಡನೆ ಕಟ್ಟಿಟ್ಟ ಬುತ್ತಿ ಆಗುತ್ತೆ ಹಾಗಾದರೆ ಹೌದು, ಹಾಗಾದರೆ ಏನಾಗಿದೆ ಇದು ಸುದ್ದಿ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈತ ರೇಣುಕಸ್ವಾಮಿಗೆ ಕೊಂದ ರೀತಿಯಂತೂ ದರ್ಶನ್ ತುಂಬಾ ಅಮಾನವೀಯವಾಗಿದೆ ಅಂತ ಹೇಳ್ಬೋದು. ಇತ್ತೀಚೆಗೆ ವೃಷಣ ಕೂಡ ಕಟ್ ಮಾಡಿರುವಂಥ ಸುದ್ದಿ ಈಗ ಸಿಕ್ಕಾಪಟ್ಟೆ ಹರಿದಾಡಿದೆ. ಅಷ್ಟೇ ಅಲ್ಲ, ಅದ್ರ ಫೋಟೋನು ಕೂಡ ಹರಿದಾಡಿದೆ. ಇನ್ನೊಂದು ಕಡೆ ಇದೇ ವಿಜಯಲಕ್ಷ್ಮಿ ಅವರು ನಿನ್ನೆ ಸ್ಟೇಷನ್ಗೆ ವಿಚಾರಣೆ ಎದುರಿಸಿ ಬಂದ ನಂತರ ಸತ್ಯಮೇವ ಜಯತೆ ಅಂತ ಬೇರೆ ಒಂದು ಟ್ಯಾಗ್ಲೈನ್ ಕೂಡ ಹಾಕಿದ್ದಾರೆ. ಹಾಗಾದರೆ ಇದರ ಸತ್ಯ ಏನು ಎಂಬುದೀಗ ಮುಂದಿನ ದಿನಗಳಲ್ಲಿ ಕಾದಿರಬೇಕಿದೆ. ಆದರೆ ಇದೇ ಪವಿತ್ರ ಗೌಡ ಮತ್ತು ಇದೇ ಪವನ್ ಕೂಡ ಬಂದಿದ್ದಂಥವರು ಕ್ಯಾಮ್ರಾಗಳ ಮುಂದೆ ಏನು ಕೂಡ ನಾಚಿಕೆ ಇಲ್ಲದೆ ಪೋಸ್ಗಳನ್ನು ಕೊಡೋದನ್ನು ಕೂಡ ಇಲ್ಲಿ ನೀವು ಗಮನಿಸಿರ್ಬೋದು. ಇನ್ನೊಂದು ಕಡೆ ಪವಿತ್ರ ಗೌಡ ಟಿ ವಿ ಕ್ಯಾಮ್ರಾಗಳು ಕಂಡ ತಕ್ಷಣ ಕಣ್ಣೀರು ಹಾಕೋ ರೀತಿ ನಾಟಕ ಆಡಿದ್ರೆ, ಅಥವಾ ಸೆಕ್ಯೂರಿಟಿ ವಿಡಿಯೋ ಮಾಡೋದನ್ನು ಕೂಡ ಕ್ಯಾಮ್ರಾನು ಕೂಡ ಕಿತ್ಕೊತಾಳೆ. ಇನ್ನೊಂದು ಕಡೆ ದರ್ಶನ್ ಇದೇ ರೀತಿ ಇಷ್ಟು ಅಮಾನವೀಯವಾಗಿ ನಡೆದುಕೊಂಡಿದ್ದಾನೆ ಎಂಬುದೇ ಸಾಬೀತು ಆದರೆ ಮಾತ್ರ ಈತನಿಗೆ ಮರಣದಂಡನೆ ಶಿಕ್ಷೆನೂ ಕೂಡ ಕಡಿಮೆ ಅಂತಲೂ ಕೂಡ ಇರ್ಬೋದು. ಯಾಕೆಂದರೆ ಇವನು ನಡೆದುಕೊಂಡಿರೋದು ಅಮಾನವೀಯ ಯಾರು ಕೂಡ ಮನುಷ್ಯರಾದರಂತೂ ಮೆಚ್ಚೋರಂಥದ್ದು ಅಲ್ಲ. ಅಷ್ಟು ಕೆಟ್ಟದಾಗಿ ಹೀನಾಯವಾಗಿ ಸಾಯಿಸಿದ್ದಾನೆ. ಏನೋ ಇವನ ಪರವಾಗಿ ನಿಂತವ್ರಿಗಂತೂ ಏನು ತಗೊಂಡು ಹೋಗಿದ್ರು ಕೂಡ ಕಡಿಮೆನೇ ಅಂತಲೇ ಸಹ ಹೇಳ್ಬೋದು. ಅದೇ ಅವರ ಮನೆಯವ್ರಿಗೆ ಕುಟುಂಬದವ್ರಿಗೆ ಇದೇ ರೀತಿಯಾಗಿರೋ ಅವರು ಅವಾಗ ನಿಂತಿ ನಿಂತಿರ್ತಿದ್ರ ನೀವೇ ಯೋಚನೆ ಮಾಡಿ. ಆಗ ನೀವೇನಂತೀರ ಇವನ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ.